ಅಂದ್ರು ಕೂಡ
ಸ್ವಲ್ಪ ಗಪ್ ಕುಂದ್ರಸ್ರಿಪ್ಪ.
ಆ ಮಕ್ಕಳಿಗೊಂದು ಸ್ವಲ್ಪ ಶಾಂತ ಕೊಂಡ್ರಿ, ಆ ಶಾಂತ ಕುಂಡಿಸಿ ಕೊಟ್ರಿ ಅಂದ್ರ
ಹಾ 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 ಏನ್ ಮಾತಾಡ್ತಾವ ಅನ್ನೋದು ಗೊತ್ತಾಕದ.
ಆ ನಮ್ಮ ಮುದ್ದಿನ ತಮ್ಮಂದಿರು ಬಹಳ ಇಲ್ಲಿ ವಿಡಿಯೋವನ್ನ ಮಾಡಿ ಜಗತ್ತಿನ ತುಂಬೆಲ್ಲ ಹೊರಹೊಮ್ಮಿಸೋರಿದ್ದಾರ.
ಹಾ ಹಾ ಹೌದಾ?
ನಾವೇನು ವಿಷಯ ಮಾತಾಡಿದೆವು, ನಮ್ಮ ತಂಗಿ ಏನು ವಿಷಯ ಮಾತಾಡಿದಳು, ಇದು ಹಾ ಇದು ಉಡಚಾನ ಗ್ರಾಮದ ಗುರು ಹಿರಿಯರಿಗೆ ಅಷ್ಟ ಅಲ್ಲ, ಇನ್ನು ಕೆಲವೇ ಒಂದೆರಡು ತಾಸಿನಲ್ಲಿ ಜಗತ್ತಿನ ತುಂಬ ಎಲ್ಲ ಹರಡೋದದ ಬೀರಣ್ಣ.
ಅವ್ರೇನ್ ಹಾಡಿದ್ರು ನಾವೇನ್ ಹಾಡ್ದೆವು. ಹಾ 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 ಹರಳ್ತಾವಪ್ಪ. ಹೌದಾ?
ಅದಕ್ಕೆ ನಿಮಗೊಂದು ವಿನಂತಿ ಮಾತದ, ನಮ್ಮ ತಂಗಿ ಬಹಳ ಚಲೋ ಮಾತಾಡಿ ಹೋಗ್ಯಾಳ, ತಂಗಿ ಮಾತಿಗೆಲ್ಲ ಕ್ರಾಸ್ ನಾವು ಕದ್ನ ಕೊಡ್ಬೇಕಾಗ್ಯದ.
ಏನ್ರಿಪ್ಪ? ಹೌದು ಹೌದು ಕೊಡ್ಬೇಕಾಗಿದಪ್ಪ ತಂಗಿ ಮಾತಿಗೆ.
ನೀವು ಗಲಾಟೆ ಮಾಡ್ರಿ ಅಂದ್ರ ನಾವು ಇಟ್ಕೊಂಡು ಹೋಗ್ಬೇಕಾಕೈತಿ.
ಹೌದ್
ಬಹಳ ಪ್ರೇಮದಿಂದ ಹೇಳ್ತೀವಿ ಬಂಧುಗಳು, ಒಟ್ಟೆ ಗಲಾಟೆ ಮಾಡ್ಬ್ಯಾಡ್ರಿ.
ಹೌದಾ?
ಒಂದ್ ಸ್ವಲ್ಪ ಅಲ್ಲಿ ಸಣ್ಣ ಅಪ್ಪಗಳು ಗದ್ಲಿ ಮಾಡತ್ತೀರಪ್ಪ ತಮ್ಮಗಳ,
ಏ ಚಿಕ್ಕೋಳೆ ಗಪ್, ಏ ಚಿಕ್ಕೋಳೆ ಗಬ್ರ,
ಒಟ್ಟೆ ಗಲಾಟೆ ಮಾಡ್ಬೇಡ್ರಿ ಒಂದ್ ಐದು ನಿಮಿಷ.
ಎಲ್ಲಿ ಬೆಕ್ಕೋಳಿಯವ್ರು ಬಂದಾರಪ್ಪ ಹೋರಿ.
ಇವತ್ತಿನ ದಿವಸ ಬೀರಣ್ಣ
ಹೌದ್
ಏನಾಯ್ತಿಪ್ಪ?
ಹಾಡಿಕೆ ಉಡಚಾನ ಗ್ರಾಮದಲ್ಲಿ ಹೆಂಗ ನಡೆದಾವ?
ಹೆಂಗ ನಡೆದಪ್ಪ ಹಾಡಿಕಿಲಿ?
ಹಾಡಿಕೆ ಸಂದ ಸಂದೆಗೆ ಬಹಳ ದುಮ್ಮಶನ ಹಾಡಿಕೆ ನಡೆದಾವ.
ಹೌದಾ? ಈಗ ರಂಗ ಏರ್ಲಕತ್ತಾವ ಈಗ.
ಫುಲ್ ಹಾಡಿಕೆ ರಂಗ ಏರ್ಲಿಕ್ಕತ್ತಾವ.
ಹಾ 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 ಹಾ
ಕರೆ ನಮ್ಮ ತಂಗಿ ಹೇಳುದು ಹೆಂಗಾಗಕತ್ತದ,
ಪಾನಿಪುರಿ ತಿಂದಂಗ
ನಮ್ಮ ತಂಗಿದ ಹೆಂಗಾಗಕತ್ತದ ಅಂತ ಕೇಳಿದ್ರ, ಎಲ್ಲಿಲ್ಲದ ಗಾನದಲ್ಲಿ ಎಣ್ಣೆ ಉಂಟೆ, ಜೊಲ್ಲು ಕೊಟ್ಟಿದಲ್ಲಿ ಭತ್ತ ಉಂಟೆ, ಸುಳ್ಳು ಮಾತಾಡುವವನ ಬಾಯಿಯಲ್ಲಿ ಸತ್ಯ ಉಂಟೆ, ಕಳ್ಳನು ಸುಳಿದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ, ಹೊಟ್ಟು ತೂರಿ ಕೈ ಹೊತ್ತಾದಂತೆ ರಾಮನಾಥ ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ಆಗಿರತಕ್ಕಂಥ ಮಹಾತ್ಮರ ಮಾತು ಹೇಳಲಿಕ್ಕತ್ತಾರ ಬೀರಣ್ಣ.
ಹೆಂಗ್ರಿಪ್ಪ? ಒಂಟೆ ಉಂಟೆ ಭತ್ತ ಉಂಟೆ. ಹಾ ಹಾ ಉಂಟೆ ಉಂಟೆ. ಆಹಾ ಯಾರು ಹೇಳಿಪ್ಪ? ಹಾ ಹಾ ಯಾಕೆ ಹೇಳಿಪ್ಪ ಇದೇ ಮಾತಾ?
ಹೆಂಗಾಯ್ತು ತಂದಿದ ಗುರ್ತದ ತಂಗಿದು?
ಹೆಂಗಪ್ಪ ತಂಗಿದ ಯಾವಾರ?
ಗುರಿ ತಾಗದ ಬಾಣ ನೂರಾರು ಎಸೆದರೆ ಫಲವೇನು, ಬರೀ ಮಾತನಾಡಿದರೆ ಫಲವೇನು, ಲಿಂಗದ ಮೇಲೆ ನಿಷ್ಠೆ ಇರ್ಲಾರ್ದ ಭಕ್ತ, ಪತಿಯ ಮೇಲೆ ಭಕ್ತಿ ಇರ್ಲಾರ್ದ ಹೆಂಡತಿ, ಇದ್ದರೇನು ಶಿವ
ಆಹಾ ಫಲವೇನು ಫಲವೇನು? ಅಡ ಹೌದು ಹೌದು. ಸತ್ತರೇನು ಶಿವ?
ನಾ ಅನ್ನೋದಿಲ್ಲ, ಇದ್ದರೇನು ಶಿವ ಶಿವ, ಇರದಿದ್ದರೇನು ಶಿವ ಶಿವ.
ಹಾ ಹಾ ಅವ್ರು ಹೇಳಿಪ್ಪ. ಹೋದರೇನು ಶಿವ ಶಿವ?
ನಮ್ಮ ತಂಗಿ ವಿಷಯ ಇಟ್ಟದಕ್ಕಾಗಿ ಭಂಡಾರದ ಪಾಲು ಹಿಡ್ಕೊಂಡು ತಂಗಿ ಹೇಳಿದಳು,
ಏನ್ ಹೇಳ್ತಾರಪ್ಪ ನಿಮ್ಮ ತಂಗ್ಯಾರು?
ಅಂಧಕಾರ ಶೂನ್ಯ ಐತಿ, ದುಂಧಕಾರ ಶೂನ್ಯ ಐತಿ, ನಿರಾಕಾರ ಶೂನ್ಯ ಐತಿ, ನಿರ್ಗುಣ ಶೂನ್ಯ ಐತಿ.
ಆಹಾ ನೀರ ನಿರಂಕಾರ.
ಶೂನ್ಯದೊಳಗ ನೀರ ನಿರಂಕಾರದೊಳಗ ಬಸವಣ್ಣಪ್ಪನ ಕುರದೊಳಗ ಭಂಡಾರ ಹುಟ್ಟಿ ಐತಿ ಅಂತ ಹೇಳಿ
ಹೌದು ಹೇಳ್ಯಾರಪ್ಪ, ಹೇಳ್ಯಾರ ತಂಗ್ಯಾರು, ಈಗಾಗಲೇ ಹೇಳ್ಯಾರು.
ತಂಗಿಯವರು ಮಾತು ಹೇಳಿದ್ರು.
ಹೌದು ಹಾ
ತಂಗಿ, ನೀ ಉಡಚಾನ ಗ್ರಾಮದಾಗ ಹಾಡಿ, ಉಡಚಾನ ಗ್ರಾಮದಾಗ ಹೇಳಿ, ಉಡಚಾನ ಗ್ರಾಮದ ದೈವದ ಆ ಬಾಯಿ ಮೇಲೊಂದು ನಮ್ಮ ಮಣ್ಣು ಹೊಡೆದು ಬನ್ನಿ ಅಂತ ನಿನಗ ಅನಿಸಬಹುದು.
ಹೇಳಿ. ಹಾ ಅಪ್ಪಣೆ. ಹೌದು
ಕರೆ ಇಲ್ಲಿ ನಾಲ್ಕು ಹುಡುಗರು ವಿಡಿಯೋ ಮಾಡಿ ಇನ್ನು ಬರೇ ಕ್ಷಣದೊಳಗೆ ಹೊರಗೆ ಸ್ಪಡ್ ಮಾಡಿಬಿಡಾರ್ದಾರ ಅವ್ರು.
ಆಹಾ ನಾಲ್ಕು ಹುಡುಗರು ಆಹಾ ಇಡೀ ಹೌದ್ ಹೌದಪ್ಪ.
ಹೊರಗೆ ಲೋಕದಾಗ ಎಲ್ಲಿ ತನ ನಾವು ಹೋಗ್ತೇವೆ ಅನ್ನೋದು ವಿಚಾರ ನಮ್ಮಲ್ಲಿರ್ಬೇಕು.
ಇರ್ಬೇಕಲ್ಲಿಪ್ಪ.
ಬಹಳ ಮಾತಾಡಿದ್ರಾಗ ಅರ್ಥ ಇಲ್ಲ.
ಹಾ ಹಾ ಸ್ವಲ್ಪ.
ಸಜ್ಜನ ಕಸಾಯಿ ಮನಿ ಒಳಗ ಬರೇ ಒಂದು ಕಲ್ಲು ಕೆಲಸ ಮಾಡ್ಯದ.
ಹಾ ಹಾ ಹೌದು ಹೌದು, ಕೆಲ ಕೆಲಸ ಹೆಂಗಪ್ಪ ಅದು?
ಹೆಂಗ ಕೆಲಸ ಮಾಡಿತ್ತು? ನೀ ಹತ್ತು ರೂಪಾಯಿದ ಮೌಸ್ ಬೇರಿದ್ರ ತಕ್ಕಡಿ ಒಳಗ ಹತ್ತೇ ರೂಪಾಯಿದ ಏರ್ತಿತ್ತು.
ಹೌದ್.
ನೀ ನೂರು ರೂಪಾಯಿದ ಮೌಸ್ ಬೇಡಿದ್ರೆ ನೂರು ರೂಪಾಯಿದ ಏರ್ತಿತ್ತು. ಕಲ್ಲು ಹೊಟ್ಟೆ ಬದಲಾಯಿಸ್ತಿದ್ದಿಲ್ಲ ಯಾರು?
ಹಾ ಹಾ ಯಾರಪ್ಪ?
ಸಜ್ಜನ ಕಸಾಯಿ.
ಹೌದ್.
ಅಟ್ಟ ಸತ್ಯದಿಂದ ದುಡ್ದಾನ ತೇಲಿಂದ ಸಾವಿರ ರೂಪಾಯಿ ಮೌಸ್ ಬೇಡ, ಅದೇ ಕಲ್ಲಿನಿಂದ ಸಾವಿರ ರೂಪಾಯಿ ತೂಕದೇ ಮೌಸ್ ಕೊಡ್ತಿತ್ತು.
ಹಾ ಹಾ ಹೌದ್.
ನೀ ಹತ್ತು ರೂಪಾಯಿದ್ ಬೇಡಿದ್ರೆ ಹತ್ತೇ ರೂಪಾಯಿದ ಮೌಸ್ ಕೊಡ್ತಿತ್ತು.
ಕೊಡ್ತಿತ್ತು.
ಸದಾ ಅವ್ರ ಮನೆಯೊಳಗೆ ಯಾರು ದುಡಿದ್ರು?
ಯಾರಪ್ಪ?
ಅವರಲ್ಲಿ ಸತ್ಯತನ ಇತ್ತಂತೇಳಿ ಪರಮಾತ್ಮ ಕಲ್ಲಿನ ಆಕಾರದೊಳಗೆ ಬಂದ ದುಡದ.
ಹೌದು ಹೌದು, ಹುಡ್ದಾನಪ್ಪ.
ತಂಗಿ ನೀ ಏನ್ ಹೇಳ್ದಿ?
ಏನ್ ಹೇಳ್ಯಾರಪ್ಪ ಇಲ್ಲಿ?
ಅಂಧಕಾರ ದುಂಧಕಾರ ನಿರಾಕಾರ ನಿರ್ಗುಣದೊಳಗೆ ಆದಿನಂದಿ ಬಸವನದ ನಂದಿ.
ಹೌದು ಹೌದು ಅಂದಾರಪ್ಪ.
ತಂಗಿ ಇಲ್ಲ ಇಲ್ಲತ್ತ ನಾನು ಹೇಳಕತ್ತೀನಿ, ವಿಡಿಯೋ ತುಂಬಾ ಕತ್ಯಾವ್.
ಹಾ ಹೌದ್.
ನೀ ಅದಾನ ಹೇಳಿ ಅದನ್ನು ತುಂಬಾ ಕತ್ಯಾವ್.
ಹೌದಾ?
ಅಲ್ಲಿ ಯಾರದಾರ?
ಇಲ್ಲ. ಹಾ
ಅಂಧಕಾರ ಶೂನ್ಯ, ದುಂಧಕಾರ ಶೂನ್ಯ, ನಿರಾಕಾರ ಶೂನ್ಯ, ನಿರ್ಗುಣ ಶೂನ್ಯ.
ಹಾ ಹಾ ಸುನ್ನೆ ಸುನ್ನೆ.
ಅಲ್ಲಿ ಏನು ಶಬ್ದ ಬರ್ತಿತ್ತು?
ಏನು ಬರ್ತಿದ್ದಪ್ಪ?
ಓಂ ಅಂತೇಳಿ ಒಂದು ಶಬ್ದ ಬರ್ತಿತ್ತು.
ಓ ಮತ್ತೇಳಿ.
ಓಂ ಅಂತಕ್ಕಂಥ ಶಬ್ದನೇ ಸ್ವಯಂ ಸಿದ್ಧ ಪರಮಾತ್ಮ. ಯಾರು?
ಹಾ ಪರಮಾತ್ಮ.
ಓಂ ಅಂತಕ್ಕಂಥ ಶಬ್ದನೇ ಸ್ವಯಂ ಸಿದ್ಧ ಪರಮಾತ್ಮ.
ಹೌದಪ್ಪ.
ಆ ಸ್ವಯಂ ಸಿದ್ಧ ಪರಮಾತ್ಮನಿಗೆ ಪಂಚಮುಖಗಳು.
ಹಾ ಪಂಚಮುಖಗಳ.
ಆ ಪಂಚಮುಖಗಳಲ್ಲಿ ಸದೋಜಾತ ಮುಖದಿಂದ ಕಪಿಲೆ ಅಂತಕ್ಕಂಥ ಕಾಮಧೇನು ಆಕಳ ಹುಟ್ಟ್ಯದ.
ಹಾ ಹಾ ಹುಟ್ಟದಪ್ಪ.
ಕಪಿಲೆ ಅಂತಕ್ಕಂಥ ಕಾಮಧೇನು ಆಕಳದಿಂದ ವಿಭೂತಿ ಹುಟ್ಟ್ಯದ. ಹಿಂಗ ನಾ ಹೇಳೀನಿ.
ಹೋ
ಅದೇ ಕಪಿಲೆ ಅಂತಕ್ಕಂಥ ಆಕಳ ಕಾಮಧೇನು ಆಕಳದಿಂದೇನೆ ಬಸವಣ್ಣ ಹುಟ್ಟಿದ.
ಹೌದು ಹೌದು ಹುಟ್ಟನಪ್ಪ.
ಈ ಬಸವಣ್ಣನಿಂದ ಕುರದೊಳಗ ಭಂಡಾರ ಹುಟ್ಟ್ಯದ.
ಹೌದು ಹೌದಪ್ಪ.
ಅಂದ್ರೆ ಏನು? ಅರಿಶಿನ ಬೇರ. ಈ ವಿಷಯ ನಾನು ಮಾತಾಡಿನ ತಂಗಿ, ವಿಡಿಯೋ ಆಗ್ಯಾವ.
ಹಾ ನೀವು ಮಾತಾಡಿರಿ.
ನೀನು ಮಾತಾಡಿ ನಿಂದು ವಿಡಿಯೋ ಆಗ್ಯಾದ.
ಹೌದು.
ಮುಂದೆ ಬಂದು ಏನ್ ಹೇಳ್ದಿ?
ಏನ್ ಹೇಳಿಪ್ಪ?
ಸತ್ವ ಚಿತ್ತ ಆನಂದ ಅಂತಕ್ಕಂಥ ನಸುಲಿನ ಮೇಲೆ ಇದ್ದಿರ್ತಕ್ಕಂಥ ಮೂರು ಬೆಳ್ಳ ಸೂಚಿಸ್ತಾವತ್ತ ನಾ ಹೇಳಿದೆ.
ಹಾ ಹಾ ಮೂರು ಬರ್ಲ. ಹೌದು.
ಬಿಳಿ ಬಣ್ಣದಿಂದ ಜಗತ್ತದೊಳಗ ಸಾತ್ವಿಕವಾಗಿರ್ತಕ್ಕಂಥ ಬಿಳಿ ಬಣ್ಣ ನ್ಯಾಯ ನೀತಿ ಧರ್ಮ ಸೂಚಿಸ್ತಾವ ಮೂರು ಬಟ್ಟಿನ ಅರ್ಥ ಅಂತ ಅದನ್ನು ನಾ ಹೇಳಿದೆ.
ಹಾ ಹಾ ಹೌದಪ್ಪ.
ಇನ್ನೂ ಮಹಾತ್ಮರು ಹೇಳ್ಯಾರ ಯುವತಿಗೆ.
ಏನ್ ಹೇಳಿಪ್ಪ?
ಏನ್ ಹೇಳ್ಯಾರ ಮಹಾತ್ಮರು?
ಏನ್ ಹೇಳ್ತಾರಪ್ಪ?
ಜಗತ್ತದೊಳಗ ಹಳಸಲಾರ್ದ ಹಣ್ಣ ಯಾವ್ದಾರ ಐತಂದ್ರ ವಿಭೂತಿನೇ ಜಗತ್ತದೊಳಗ ಹಳಸಲಾರ್ದ ಹಣ್ಣ ಅಂದಾರ.
ಹೌದಾ? ಹಳಸಲಾರ್ದ ಹಣ್ಣು ಜಗತ್ತಿನೊಳಗೆ ಈ ಬುತ್ತಿ ಹಳಸಲಾರ್ದ ಹಣ್ಣ
ಜಗತ್ತದೊಳಗ ಹಳಸಲಾರ್ದ ಹಣ್ಣ ಅದು ಯಾವ್ದಾರ ಐತಿಪ್ಪ ಅಂತಂದ್ರ ಮಹಾತ್ಮರ ಕರೆದಾರ ಅದಕ್ಕ ಹಳಸಲಾರ್ದ ಹಣ್ಣ ಅಂತ ಹೇಳಿ.
ಈ ಬುತ್ತಿ ಕರೆದಾರ.
ಇಲ್ಲಿ ನಾ ಭಂಡಾರಕ್ಕೆ ಕಡಿಮೆ ಮಾಡವಲ್ಲ, ವಿಭೂತಿಗೆ ಬಹಳ ದ್ವಾರದತ್ತ ಮ್ಯಾಲ ಇಡವಲ್ಲ.
ಹಾ ಇಲ್ಲ.
ಯಾಕ?
ಹೌದಪ್ಪ.
ಇಲ್ಲಿ ಎಲ್ಲಾ ಧರ್ಮದ ನಮ್ಮ ಗುರು ಹಿರಿಯರು ಎಲ್ಲಾರು ಇರಾವ್ರಿ.
ಹೌದು ಹೌದು.
ನಾ ಕಮ್ಮಿ ಅನ್ನೋದಿಲ್ಲ, ಮೊದಲೇ ಹೇಳಿನಿ.
ಹಾ ಹಾ
ನೀವೆಲ್ಲರೂ ತಾಯಿ ತಂದೆಯರು ಸತ್ಯದ ಕಾಟ ಮಾಡ್ರಿ ಅಂತ ಹೇಳಿನಿ.
ಹಾ
ಒಬ್ಬರೇ ಮಹಾತ್ಮರಿರ್ತಾರ, ಪುರಾಣಕಾರ ಇರ್ತಾರ.
ಇರ್ತಾರಲ್ರಿ.
ತಂಗಿ ನಿನ್ನ ಭಂಡಾರ ಬಹಳ ಶ್ರೇಷ್ಠ ಐತಿ ಅಂತ ಬಹಳ ಹೇಳಿದಿ.
ಹೇಳಿಪ್ಪ.
ಕೇಳು ವಿಷಯ, ಜಗತ್ತದೊಳಗ ಜಗದ್ಗುರುಗಳತ್ತ ಆದರೂ ಸಿದ್ಧಾರೂಢ ಅಪ್ಪಾಜಿ ಅವರು ಆಗ್ಯಾರಲ್ಲ ಶಶಿಯನ್ನ.
ಹಾ ಹೌದ್ ಹೌದು ಹೌದು ಜಗತ್ತು ಗುರುಗಳು ಆಗ್ಯಾರಲ್ರಿ.
ಜಗದ್ಗುರುಗಳಾಗಿರ್ತಕ್ಕಂಥ ಸಿದ್ಧಾರೂಢ ಅಪ್ಪಾಜಿ ಅವರಿಗೆ ಏನ ವಿಭೂತಿ ಅದೋ ಏನ ಭಂಡಾರದೋ
ಹಾ ಹಾ ಹೌದು ಅಪ್ಪ.
ಒಂದಾಯ್ತು.
ಹಾ
ಜಗಜ್ಯೋತಿ ಅಂದ್ರು, ವಿಶ್ವಗುರು ಅಂದ್ರು, ಭಕ್ತಿ ಭಂಡಾರಿ ಅಂದ್ರು, ಇಂಗಳೇಶ್ವರ ಈಶನ್ ಅಂದ್ರು, ಬಾಗೇವಾಡಿಗೆ ಬಂಟನ್ ಅಂದ್ರು.
ಹಾ ಹಾ ಯಾರಿಗೆ? ಹೌದಾ? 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 ಹೌದಾ?
ಜಗಜ್ಯೋತಿ ಬಸವಣ್ಣವ್ರಿಗೇನು ಭಂಡಾರದೋ ಏನು ವಿಭೂತಿ ಅದೋ?
ಹೌದಾ? ಏನೋ ದೋಸೆ.
ಮೊದಲಿಗೆ ಈ ಬತ್ತಿ ಹಚ್ಚಿದ ನಂತರ ಬಂಡವಾಳ ಹಾಕ್ತಾರ.
ತಂಗಿ ಕಾಸು ನೋಡು, ಜಗತ್ತದೊಳಗ ಜಗತ್ತು ಗುರುಗಳು ಯಾವ ಗುರುಗಳಿಗೆ ಭಂಡಾರ ಅದ
ಹಣೆ ಹಾ
ಹಾ
ವಿಷಯ.
ಹಾ
ಜಗದ್ಗುರುಗಳು ಎಷ್ಟು ಮಂದಿ ಆಗ್ಯಾರ ಅಟ್ಟು ಮಂದಿಗೆಲ್ಲ ವಿಭೂತಿ ಅದ.
ಹೌದಾ?
ಭಂಡಾರ ಯಾವ ಗುರುಗಳಿಗೆ ಆದ
ಹೌದು ಹೌದು.
ಅಂತಕ್ಕಂಥ ಮಾತ. ಯಾಕ ಬಹಳ ದೈವದ ಮುಂದ ಬಹಳ ನನ್ನ ಭಂಡಾರ ಶ್ರೇಷ್ಠ ಅಂತ ಭಂಡಾರ ಕೊಟ್ಟ ಕನಿಷ್ಠ ಅನ್ನಂಗಿಲ್ಲ. ಜಗತ್ತದೊಳಗ ಭಂಡಾರ ಶ್ರೇಷ್ಠ ಅದಕ್ಕರೆ ಇಲ್ಲಿ ನಿನ್ನ ಜ್ಞಾನದ ಪರೀಕ್ಷೆ ಆಗಬೇಕಾಗ್ಯದ.
ಏನಪ್ಪ ಅದು?
ಏನು ಹೇಳಿದಲ್ಲ ಈಗ ಎಷ್ಟು ಮಂದಿ ಜಗದ್ಗುರುಗಳಿದೆ ಅಷ್ಟೇ ಅಲ್ದ, ಬಾರಾ ಜ್ಯೋತಿರ್ಲಿಂಗ ಜಗತ್ತದೊಳಗದಾವ.
ಹಾ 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 ಹೌದು ಹೌದು.
ಎಷ್ಟ ಅದಾವಿಲ್ಲ ಕಾಕ?
ಎಷ್ಟಪ್ಪ? ಹೌದು
ಬಾರಾ ಜ್ಯೋತಿರ್ಲಿಂಗಗಳದಾವ.
ಹೌದಾ?
ಬಾರಾ ಜ್ಯೋತಿರ್ಲಿಂಗಗಳಿಗೆ ವಿಭೂತಿನೇ ಅದ.
ಐತ್ರಿಪ್ಪ, ಐತಿ ಬುತ್ತಿನೇ.
ಯಾವ ಬಾರಾ ಜ್ಯೋತಿರ್ಲಿಂಗದೊಳಗ ಭಂಡಾರ ಅದ?
ಹೌದಾ?
ಬಹಳ ಶ್ರೇಷ್ಠದ ಭಂಡಾರ, ಬಹಳ ದೊಡ್ಡದ ಭಂಡಾರ.
ಹೇಳ್ತಾರ. ಹೌದು. ಹಾ ಹೇಳ್ಯಾರಪ್ಪ.
ಹೇಳಾಕತ್ತಿ ತಂಗಿ, ಬಂಗಾರದ ವರ್ಣ ಭಂಡಾರ, ಸತ್ಯವನ್ನು ಸೂಚಿಸ್ತಕ್ಕಂಥ ಭಂಡಾರ ಅಂತ ಹೇಳಕತ್ತಿ.
ಹೌದು ಹೇಳ್ಯಾರಪ್ಪ.
ಬಾರಾ ಜ್ಯೋತಿರ್ಲಿಂಗದೊಳಗ ಎಲ್ಲಿ ಭಂಡಾರ ಅದ
ಎಲ್ಲಿ ಆದ
ಅನಂತ ಮಾತು.
ಬೇಕಲ್ಲ ಅದಕ್ಕ.
ಜಗದ್ಗುರುಗಳಾಗ್ಯಾರ ಬಹಳ ಮಂದಿ, ಬಹಳ ಮಂದಿ ಜಗದ್ಗುರುಗಳಾಗ್ಯಾರ ಅಂದ್ರ ಯಾವ ಜಗದ್ಗುರುವಿಗೆ ಭಂಡಾರ ಅದ?
ಹಾ ಆಗ್ಯಾರಲ್ರಿ. ಹಾ ಹಾ ಹೌದಾ?
ಎಲ್ಲಾ ಜಗದ್ಗುರುಗಳಿಗೆ ವಿಭೂತಿನೇ ಅದ.
ಇವ್ರು ರೇವಣ ಸಿದ್ಧ ಸುದೇಕ ಹದಿನೈದಪ್ಪ ಈ ಬುತ್ತಿನಿ.
ಇಷ್ಟೇ ಅಲ್ಲ, ಇನ್ನು ಉದಾಹರಣೆ ಹೇಳುದದ.
ಹಾ ಏನಪ್ಪ ಅದು?
ಉದಾಹರಣೆ ಹೆಂಗ್ ಹೇಳುದದ?
ಹೆಂಗ್ರಿಪ್ಪ ಅದು?
ಜಗತ್ತಿನ ಶ್ರುತಿಲಯಗಳಿಗೆ ಮಾಲೀಕರಾಗಿರ್ತಕ್ಕಂಥ ಪರಮಾತ್ಮ ಪಾರ್ವತ ದೇವಿ.
ಹೌದು.
ಪರಮಾತ್ಮ ಪಾರ್ವತ ದೇವಿ ಮಾಲೀಕರಾದವ್ರು ಒಂದು ದಿವಸ ಹೇಳ್ತಾರೆ, ಗಣಪತಿ ಷಣ್ಮುಖ ನಿಮ್ಮ ಲಗ್ನ ಆಗಬೇಕಾದ್ರ ಈ ಪೃಥ್ವಿಯನ್ನ ಸುತ್ತಾಕಿ ಬರ್ರಿ ಅಂತ ಮಕ್ಕಳಿಗೆ ಹೇಳ್ಯಾರ.
ಏನ್ ಹೇಳ್ತಾರಪ್ಪ? ಲಗ್ನ ಆಗ್ಬೇಕಾದ್ರ ಹೌದು ಹೌದು.
ಪೃಥ್ವಿ ಸುತ್ತಕೋದಕ್ಕೆ ಯಾರು ಹೋದ್ರು?
ಯಾರು ಹೋದ್ರಿಪ್ಪ?
ನವಲೇರಿ ಷಣ್ಮುಖ ಪೃಥ್ವಿಯನ್ನು ಸುತ್ತಾಕೋದಕ್ಕೆ ಹೋದ.
ಹೋದ
ಆ ಗಣಪತಿ ವಾಹನ ಯಾವುದು?
ಯಾವಾದ್ರಿಪ್ಪ?
ಗಣಪತಿ ವಾಹನ ಇಲಿ ಇತ್ತು.
ಹೌದು ಹೌದು.
ತಿಳ್ಕೊಂಡು ಗಣಪತಿ ಏನ್ ಮಾಡಿದ?
ಏನ್ ಮಾಡ್ತಾನಪ್ಪ?
ಎರಡೂ ಮಂದಿ ತಾಯಿ ತಂದೆಗೆ ಐದು ಸುತ್ತ ಹಾಕಿ ಮುಂದೆ ಶರಣತ್ತೇಳಿ ಎರಡು ಕೈ ಜೋಡಿಸಿ ನಿಂತ.
ಹಾಕಿ ಹೌದಾ?
ಯಾಕೋ ಗಣಪತಿ ಅಂದ್ರ ಅವ್ರು, ಯಾಕೋ ಗಣಪತಿ ಅಂತ ಅಂದಾಕಾರ ಗಣಪತಿ ಅಂದ, ಪಾದೇ ಪಾತಾಳ, ಶಿರವೇ ಕೈಲಾಸ, ನಿಂದ ಉದರವೇ ಭೂಲೋಕ.
ಅವಾಗ ಏನ್ ಹೇಳ್ತಾನಪ್ಪ? ಹಾ ಹಾ ಪಾದ ಪಾತಾಳ, ಶಿರದ ಕೈಲಾಸ. ಹೌದಾ?
ಪೃಥ್ವಿ ಅನ್ನೋದು ಎಲ್ಲದ?
ಎಲ್ಲದಪ್ಪ?
ಪೃಥ್ವಿ ಅನ್ನೋದ ನಿನ್ನೊಳಗದ.
ಹಾ ಹಾ ಐತ್ರಿಪ್ಪ.
ಪೃಥ್ವಿ ಅನ್ನೋದ ನಿನ್ನ ಬಿಟ್ಟಿಲ್ಲ.
ಹಾ ಹಾ
ಪೃಥ್ವಿ ಅನ್ನೋದ ನಿನ್ನೊಳಗೈತಪ್ಪ, ನಿಮ್ಮನ್ನು ಬಿಟ್ಟು ಇನ್ನೆಲ್ಲಿ ಪೃಥ್ವಿ ಐತೈತೆ, ನಿಮ್ಮೊಳಗ ಐತೈತೆ. ಪೃಥ್ವಿ ಇದು ಸುತ್ತ ಹಾಕಿದೆ ಅಂದ.
ಹೌದು.
ಹೌದು ಬಂಟ ಮಗನ, ನೀ ಜಾನಿದ್ದೆತ್ತಲ್ಲ ಆಶೀರ್ವಾದ ಮಾಡಿ ಸಿದ್ಧಿ ಬುದ್ಧಿಗೆ ತೆಗೆದು ಲಗ್ನ ಮಾಡಿದ್ರು.
ಹಾ ಹಾ ಮಾಡಿ
ಸುಬಾಲ ಅಂತಕ್ಕಂಥ ಮಕ್ಕಳು ಹುಟ್ಟಿ ಬಂದ್ರು. ನವಲೇರಿ ಷಣ್ಮುಖ ಐದು ಸುತ್ತ ಹಾಕಿ ಬಂದ.
ಹೌದು.
ನವಲೇರಿ ಷಣ್ಮುಖ ಐದು ಸುತ್ತ ಹಾಕಿ ಬಂದಾಕರ ಏನಾಗ್ಯದ?
ಏನಾಗ್ಯದಪ್ಪ?
ತಾಯಿ ಮೇಲೆ ತಂದೆ ಮೇಲೆ ಕೋಪ ಅದ.
ಹೌದು.
ಪೃಥ್ವಿ ಸುತ್ತ ಹಾಕಿ ಬರ್ರಿ ಅಂತ ಹೇಳಿರಿ.
ಹೇಳಿರಿಪ್ಪ.
ಪೃಥ್ವಿ ಸುತ್ತ ಹಾಕಿ ಬರಾಕ ನಾ ಹೋಗಿನಿ.
ಹಾ
ನಾ ಹೋದಾಕರ ನಾ ಬರ್ಗುಡ್ದ ಗಣಪತಿದ ಲಗ್ನ ಮಾಡಿರಿ ಅಂದ್ರ ಇದು ನಿಮ್ಮ ಕಡೆ ತಪ್ಪಾಯ್ತು ಅಂತಕ್ಕಂಥ ಮಾತಿನಿಂದ ಹೇಳ್ದಾಕರ ನವಲೇರಿ ಹೋಗಿರ್ತಕ್ಕಂಥ ಷಣ್ಮುಖ ಷಣ್ಮುಖ ಸಿಟ್ಟು ಮಾಡಿ ತಾಯಿ ತಂದೆಯನ್ನು ಬಿಟ್ಟು ಹೊಂಟ.
ಹಾ ಅವ ಏನ್ ಹೇಳ್ತಾರಪ್ಪ? ಹಾ ಹಾ ಹೌದು ಹೌದು ಬಿಟ್ಟು ಹೊಂಟ ಕಾಲಕ್ಕ
ತಾಯಿ ತಂದೆ ಕರೆದ್ರು ಕರೆದ್ರು ಕೂಡ ಮಗ ಸಿಟ್ಟು ಮಾಡಿ ಬರ್ಲಿಲ್ಲ.
ಹೊಳ್ಳಿ ಬರ್ಲಿಲ್ಲ.
ಹೊಳ್ಳಿ ಬರ್ಲಾರ್ದಕ್ಕಾಗಿ ತಾಯಿ ಹೇಳ್ತಾಳ, ಏ ಷಣ್ಮುಖ, ನಮ್ಮ ಮೇಲೆ ಸಿಟ್ಟು ಮಾಡಿ ನೀ ಹೊಂಟಿ ಅಂದ್ರ ನಂದೇನೂ ಇಟ್ಕೋಬೇಡ,
ಏನ್ ಹೇಳ್ತಾರಪ್ಪ ತಾಯಿ? ಹೊಂಟಿ ಅಂದ್ರ ಹಾ ಹಾ ನಮ್ದೇನು ಇಟ್ಕೋಬೇಡ.
ನಿಮ್ಮ ಅಪ್ಪಂದ ಏನಾದ್ರು ಬೇಡ ಅಟ್ ಇಟ್ಕೋ, ನಂದು ಮಾತ್ರ ಯಾನೂ ಇಟ್ಕೋಬೇಡ ಅಂತೇಳಿ ಮಗನಿಗೆ ತಾಯಿ ಸಿಟ್ಟು ಬಂದು ಹೇಳಿದ್ರು.
ಹಾ ಹಾ ಹೇಳಲಿಪ್ಪ.
ಅವಾಗ ಮಗ ಎಲ್ಲಿ ಸಂಡೂರ ಭೂಮಿಯಾಗ ನಿಂತು, ಸಂಡೂರ ಭೂಮಿಯಾಗ ನಿಂತು ತಾಯಿ ಕುಡಿಸಿರ್ತಕ್ಕಂಥ ಹಾಲನ್ನು ವಾಂತಿ ಮಾಡ್ಕೊಂಡ ಯುವತಿ ಗುಡ್ಡೆ ಆಗಿ ಹೋಯ್ತು.
ಹಾ ಏನ್ ಮಾಡ್ತಾನ? ನೆತ್ತು. ಹೌದಾ?
ಸಂಡೂರ ಷಣ್ಮುಖ
ಹಾ ತಾಯಿ ಕುಡಿಸಿ ಅಂತ ಹಾಲ.
ತಾಯಿ ಯಾವಾಗ ನನ್ನ ಮೇಲೆ ಮುಣದಿ, ನನ್ನ ಮೇಲೆ ಸಿಟ್ಟು ಮಾಡಿ ಅಂದ್ರ ನನ್ನ ಹಾಲು ನನಗೆ ಹೊಳ್ಳಿ ಕೊಡು ಅಂದಿ ಅಂದ್ರ ತಗೋ ನಿನ್ನ ಹಾಲತ್ತೆ ತಾಯಿಗಾಗಿ ಹೊಳ್ಳಿ ವಾಂತಿ ಮಾಡ್ಕೊಂಡು ಬಿಟ್ಟ.
ಹಾ ಸಿಟ್ಟು ಮಾಡಿ ಅಂದ್ರ ಹಾ ಹಾ ಹೌದ.
ಸಂಡೂರ ಷಣ್ಮುಖ ಯುವತಿ ಗುಡ್ಡಾಗಿ ಹೋಯ್ತು ಜಗತ್ತದೊಳಗ.
ಹೌದಾ?
ಏ ಮಗನ, ಹಾಲಟ್ಟ ಕುಡಿಸಿಲ್ಲೋ, ರಕ್ತ ಮಾಂಸದಿಂದ ಒಂದು ಪಿಂಡ ತಯಾರು ಮಾಡಿ ಷಣ್ಮುಖ ಮಗ ಆಗಿ ನನ್ನ ರಕ್ತಕ್ಕೂ ಕೂಡ ಅಂದಳು ಪಾರ್ವತ ದೇವಿ.
ಹಾ ಹೌದ್. ಅವಾಗ ಏನ್ ಮಾಡ್ತಾನಪ್ಪ?
ತಗೋ ನಿನ್ನ ರಕ್ತ ಅಂತ ಕೊಟ್ಟು ಬಿಟ್ಟ. ಮಹಾತ್ಮರ ಮೈ ಮೇಲೆಲ್ಲ ಕಾವಿಯಾಗಿ ಉಳ್ಕೋತು, ಕಾವಿಯಾಗಿ ಉಳ್ಕೋತು.
ಹೌದು, ರಗತ್ ಹೋಗಿ ಕ್ಯಾವೆ ಆಯ್ತು ಕ್ಯಾವೆ.
ಇಲ್ಲಿ ಸಾವಿರಾರು ಜನ ಕೂಡಿರಿ ಬಂಧುಗಳೇ, ಒಬ್ಬ ಯುವತಿ ಧರಿಸಿರ್ತಕ್ಕಂಥ ಕಾವಿದಾರಿ ಬಂದಂದ್ರ ಈ ಸಾವಿರಾರು ಜನ ಎಲ್ಲ ಕಾವಿದಾರಿ ಕಾಲ್ ಹಿಡಿತೇವೋ ಏನು ಕಾವಿದಾರಿ ಕಾಲನೇ ಅವು ಸಾವಿರಾರು ಜನರೊಳಗೆ ಅವು ಹಿಡಿತಾನ?
ಹೌದಾ? ಬಂದನಂದ್ರ ಯಾರು ಹಿಡಿತಾನ ಹೊಸದು?
ವಿಚಾರ ಮಾಡೋ ಮಾತದ.
ಹೌದಾ?
ತಂಗಿ ವಿಷಯ ಇಟ್ಟಾರ, ವಿಷಯ ಇಟ್ಟದಕ್ಕನ ಏನ್ ಮಾತಾಡ್ಬೇಕು, ಎಲ್ಲಿ ಹುಟ್ಟ್ಯದ, ಎಲ್ಲಿ ಹುಟ್ಟಿಸ್ಕೋಬೇಕು ಅಂತ ಬಹಳ ಗಟ್ಟಿಯಾದ ಪಾಯ ಹಚ್ಕೊಂಡು ಬರೋದು.
ಹೌದಾ? ಹಿಡಿದು ಬಹಳ ಸರಳಪ್ಪ, ನಡೆಸೋದು ಬಹಳ ಕಠಿಣ ಅದ.
ಇಲ್ಲಿ ಏಕದಮ್ಮ ಎಲ್ಲಿಗೆ ಬಂದ್ರು? ಡೊಂಕನಾಳ ದೈಗೊಂಡಗೌಡಗೆ ಬಂದ್ರಿ.
ಹಾ
ಭಂಡಾರ ಡೊಂಕನಾಳ ದೈಗೊಂಡಗೆ ಬರ್ಬೇಕಾದ್ರೆ ಹಿಂದೆ ಕೈಲಾಸದೊಳಗಿನ ಭಂಡಾರ ಮರ್ತ್ಯಾಕೆ ಯಾವ ಹಾದಿ ಕೂಡಿ ಬತ್ತು?
ಆ ತಳಪಾಯ್ಬೇಕಲ್ಲ.
ಈ ಮರ್ತೆ ಈ ಮರ್ತೆ ಮಂಡಲಕ್ಕೆ ಭಂಡಾರ ತಂದ್ರೆ ಯಾರು?
ಹಾ
ಆ ಭಂಡಾರದಿಂದ ಆಗಿರ್ತಕ್ಕಂಥ ಕೆಲಸಗಳೇನು ಮುಂದೆ ಯಾವ ಯಾಳ್ಯದಾಗ ಡೊಂಕನಾಳ ದೈಗೊಂಡಗೌಡ ಕ್ವಾನೂರು ಮಟ್ಟಕ್ಕೆ ಬರ್ಬೇಕಾರ, ಮೂಡಲು ನಡು ತೆಲನಾಡು ಪರಸಿಗೆ ಧಿಕ್ಕಾರ ಮಾಡ್ಬೇಕಾದ್ರ ಹಿಂದೆ ಎಷ್ಟು ಮಂದಿದ ಭಂಡಾರ ಆಗ್ಯದ ನಿಲ್ಲ ಕೇಳ್ತೆ.
ಹೌದಾ? ಹೌದಾ? ಆಗ್ಯದಲ್ರಿ.
ನನ್ನ ವಿಭೂತಿದ ಕೇಳು.
ಹಾ,
ಕೊಲ್ಲಿಪಾಕಿ ಪಟ್ಟಣದಲ್ಲಿ ಸೋಮೇಶ್ವರ ಲಿಂಗದೊಳಗೆ ಯಾರು ಹುಟ್ಟಿ ಬಂದ್ರು?
ಯಾರು ಹುಟ್ಟಿ ಬಂದ್ರಿಪ್ಪ?
ಜಗದ್ಗುರು ರೇವಣ ಸಿದ್ಧ ಹುಟ್ಟಿ ಬಂದ.
ಹೌದಾ?
ಜಗದ್ಗುರು ರೇವಣ ಸಿದ್ಧ ಅರಿತು ಏಳುನೂರು ವರ್ಷ, ಅರಿಯದೆ ಏಳುನೂರು ವರ್ಷ ಅಂದ್ರ ಜಗತ್ತಿನೊಳಗೆ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳದಾವ.
ಆಹಾ, ಹೌದು.
ದೈತರು ಮತ್ತು ದೇವತರು.
ಆಹಾ, ಹೌದು.
ಯಾರ ಮಕ್ಕಳಿವರು?
ಯಾರಿಪ್ಪ?
ಕಶ್ಯಪ ಋಷಿ ಮಕ್ಕಳು, ದಿತಿ ಅದಿತಿ ಮಕ್ಕಳಿವರು.
ಹೌದಾ? ಹೌದಾ?
ಒಬ್ಬಾಕಿ ಹೊಟ್ಟೆಲಿ ದೈತರು ಹುಟ್ಟ್ಯಾರ, ಒಬ್ಬಾಕಿ ಹೊಟ್ಟೆಲಿ ದೇವತರು ಹುಟ್ಟ್ಯಾರ.
ಹೌದಾ?
ಆ ಕಶ್ಯಪ ಋಷಿಗೆ ಇನ್ನೂ ಹೆಂಡ್ರು ಬಹಳ ಮಂದಿ ಅದಾರ.
ಬಾಳ ಬಂದಿದಾರ.
ಎಲ್ಲ ಹೇಳೋದು ದೊಡ್ಡ ಮಾತಿಲ್ಲ.
ಹಾ, ಹೌದ್
ಸದೋಜಾತ್ ಅಂದ್ರ ತಂಗಿ ಪರಮಾತ್ಮನ ಐದು ಮುಖಗಳೊಳಗೆ ಈ ಭೂಮಿಗೇನೆ ಸದೋಜಾತ್ ಅಂದಾರೆ. ಭೂಮಿಗೆ ಇದು ಮೊದಲು ನೆನಪಿಗಿರ್ಬೇಕು.
ಹೌದಪ್ಪ, ಹೌದು.
ಈ ಭೂಮಿಗಿನ ಸದೋಜಾತ್ ಅಂತಾರೆ. ಈ ಭೂಮಿ ಒಳಗ ಕೊಲ್ಲಿಪಾಕಿ ಪಟ್ಟಣದೊಳಗ ಸೋಮನಾಥ ಲಿಂಗದೊಳಗ ಹುಟ್ಟಿ ಬಂದ ಯಾರು?
ಯಾರು?
ಜಗದ್ಗುರು ರೇವಣ ಸಿದ್ಧ.
ಹೌದಪ್ಪ, ಹೌದು
ಜಗದ್ಗುರು ರೇವಣ ಸಿದ್ಧ ಇಲ್ಲಿ ನಮ್ಮ ಮಗ್ಗಲಿಗೆ ಹರಿದೈತ್ ನೋಡ್ರಿ.
ಹೌದು.
ಇದೇ ಭೀಮಾ ಹೊಳಿ ದಂಡಿಗೆ ಹಿಂದ ಮಹಾರಾಷ್ಟ್ರದೊಳಗ ವಿಟ ಅಂತಕ್ಕಂಥ ಗ್ರಾಮದ ಬಂಧುಗಳೇ, ವಿಟ ಅಂತಕ್ಕಂಥ ಗ್ರಾಮಕ್ಕ ರೇವಣ ಸಿದ್ಧ ಹೋದ.
ಹಾ, ಹೌದಾ? ಹೌದಪ್ಪ. ಹೋದ.
ಸಂಚಾರ ಮಾಡುತ್ತಾ ವಿಟ ಅಂತಕ್ಕಂಥ ಗ್ರಾಮಕ್ಕೆ ರೇವಣ ಸಿದ್ಧ ಹೋಗಕೂಡದ.
ಹಾ ಹಾ ಹಾ,
ವಿಟಾ ಗ್ರಾಮದ ಜನ ಎಲ್ಲರೂ ಚೊಕ್ಕ ದುಃಖ ಮಾಡಿ ಬೋರ್ಯಾಡಿ ಅಳ್ತಿದ್ರು.
ಹೌದು ಹೌದು. ಯಾಕೆ ಹೇಳ್ತಿದ್ರಿಪ್ಪ?
ಯಾಕೆ ಬೋರ್ಯಾಡಿ ಅಳ್ತಿದ್ರು ಬೀರಣ್ಣ?
ಯಾಕ್ರಿಪ್ಪ?
ಯಾಕೆ ಅಳ್ತಿದ್ರು ಅಂತ ಕೇಳಿದ್ರ, ಬಡವನಾಗಿರ್ತಕ್ಕಂಥ ತಾಯಿ ತಂದೆಯರ ಹೊಟ್ಟೆಲಿ ಆರು ಮಕ್ಕಳು ಹುಟ್ಟಿ ಸತ್ತಿದ್ದು.
ಹಾ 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 ಹಾ, ಹೌದು ಹೌದು.
ಈ ಕಡೆ ಹುಟ್ಟುತ್ತಿದ್ದು, ಈ ಕಡೆ ಸಾಯ್ತಿದ್ದು.
ಸಾಯ್ತಿತ್ತು. ಹೌದು.
ಏಳನೇ ನಂಬರ್ ಮಗ ಹುಟ್ಟಿದ್ದ.
ಹಾ ಹಾ, ಏಳನೇ ನಂಬರ್ ಮಗ ಹುಟ್ಟಿದ.
ಏಳನೇ ನಂಬರ್ ಮಗ ಹುಟ್ಟಿದ.
ಹಾ ಹಾ,
ಏಳನೇ ನಂಬರ್ ಮಗ ಹೆಂಗ್ ಹುಟ್ಟಿದ?
ಹೆಂಗ್ ಹುಟ್ಟತಾನಪ್ಪ?
ಹುಟ್ಟಿದ ಅಂಗಳದಾಗ ಆಡ್ತಿದ್ದ, ತಂದಿ ಸಂಕಟ ಗಂಗಾಳದಾಗ ಊಟ ಮಾಡ್ತಿದ್ದ.
ಹೌದು ಹೌದು.
ಒಂದ್ ದಿವಸ ಭಗವಂತ ಮುಣದ, ಅದು ಮಗನು ಸತ್ತು.
ಹಾ ಹಾ, ಅವನು ತೀರ್ಕೊತ್ತು,
ಊರ್ ಜನ ಎಲ್ಲ ಅಳಕತ್ರು. ಬಡವನ ಹೊಟ್ಟೆಲಿ ಏಳು ಮಕ್ಕಳು ಹುಟ್ಟಿದ್ರು ಕೂಡ ಒಂದು ಅವನ ಕೈಗೆ ಹತ್ಲಿಲ್ಲ.
ದಕ್ಕಲಿಲ್ಲ. ಹೌದು
ಹಿಂಗ್ಯಾಕೆ ಮಾಡಿದ ಪರಮಾತ್ಮ ಅಂತೇಳಿ ಊರ್ ಜನ ಅಳತಿದ್ರು.
ಹೌದಪ್ಪ, ಹೌದು.
ಊರ್ ಜನ ಅಳುವಾಗ ರೇವಣ ಸಿದ್ಧ ಪಾದ ಹಾಕ್ಯಾನ.
ಹಾ ಹಾ,
ರೇವಣ ಸಿದ್ಧ ಪಾದ ಹಾಕಿದಕ್ಕರ ಅಲ್ಲಿ ಏನಾಗ್ಯದ?
ಹೌದು. ಏನಾಗ್ಯದಪ್ಪ?
ಅಳು ದುಃಖಿತ್ರ ಮನೆಗೆ ನನ್ನ ಕರ್ಕೊಂಡು ಹೋಗ್ರಿ ಅಂದ. ಅಳು ದುಃಖಿತ್ರ ಮನೆಗೆ ಹೋದ. ಇನ್ನು ಹೊಟ್ಟೆ ಅಳಬ್ಯಾಡ್ರಿ, ಸತ್ತ ಕೂಸಿಗೆ ಕೇಳಿಸ್ತದೇನು?
ಹೌದು ಹೌದು, ಒಟ್ಟ ಅಳಬೇಡ್ರಿ.
ಸತ್ತವ್ರ ಮುಂದೆ ಕಾಕ ನಾವು ಕೂತತ್ತೆ ಅಂದ್ರ ಅದು ಕೇಳಿಸ್ತದೇನ್ರಿ?
ಅಲ್ಲೆಲ್ಲಿ ಕೇಳಿಸ್ಬೇಕ್ರಿ?
ಇಲ್ಲ.
ಇಲ್ಲ.
ಹೊಟ್ಟೆ ದುಃಖ ಅನ್ನೋದು ಬಂದ್ ಮಾಡ್ರಿ, ನಿಮಗ ಮಕ್ಕಳು ಬೇಕನಂದ ರೇವಣ ಸಿದ್ಧ.
ಹೌದು ಹೌದಿಪ್ಪ, ಹೌದು.
ನೋಡ್ರಿ, ವರ್ಷಕ್ಕೊಂದೊಂದು ಹುಟ್ಟಿ ಮಕ್ಕಳು ಸತ್ತಾವ್.
ಆಹಾ
ಏಳನೇ ವರ್ಷಕ್ಕೆ ಮಗ ಸತ್ತೈತಿ, ಅಂಗಳದಾಗ ಆಡೋ ಕೂಸು ಸತ್ತೈತಿ. ಊರು ಜನ ಎಲ್ಲ ಒಲ್ಯಾಗ ಬೆಂಕಿ ಹಾಕಲಾರ್ದ ಅಳಾಕತ್ತಾರ ಬೆಳಗಿನ ಜಾವಕ್ಕ.
ಆಹಾ,
ಅಳು ಟೈಮ್ದಾಗ ರೇವಣ ಸಿದ್ದಂದ, ನೀವಳು ದುಃಖದ ರೋದನ ಮಗ ನೋಡುದಿಲ್ಲ, ಮಗನಿಗೆ ಕೇಳಿಸುದು ಇಲ್ಲ.
ಏನತ್ತಾನಪ್ಪ? ಹೌದು, ಒಟ್ಟ ಹೌದು.
ಹಿಂಗ ಅಳಬ್ಯಾಡ್ರಿ, ನಿಮ್ಮ ಮಕ್ಕಳಿಗೆ ನಿಮಗ ಕೊಟ್ಟು ಬಿಡ್ತಾನಂದ ರೇವಣ ಸಿದ್ಧ.
ಒಟ್ಟ ದುಃಖ ಮಾಡಬೇಡ್ರಿ. ಹೌದಾ? ಜಗತ್ತು ಗುರು ರೇವಣ ಸಿದ್ಧ.
ರೇವಣ ಸಿದ್ಧ ನಿಮ್ಮ ಮಕ್ಕಳಿಗೆ ನಿಮಗ ಕೊಟ್ಟು ಬಿಡ್ತೀನಿ ಅಂದಕ್ಕ ರೇವಣ ಸಿದ್ಧ ಮನಿ ಒಳಗಿಂದ ಚಪ್ಪು ಕೊಡ್ಲಿ ತರಿಸಿ ಹಡದಿರ್ತಕ್ಕಂಥ ತಂದಿ ಕೈಲೆ ಕೂಸಿಗೆ ಏಳು ತುಂಡ ಕಡಿಸಿ ತನ್ನ ಮೈ ಮೇಲೆ ಇಟ್ಟಿರ್ತಕ್ಕಂಥ ದಡಿದೊತ್ತರ ಸೆಲ್ಲೆ ಹೊಚ್ಚಿಸಿ ವಿಭೂತಿ ದಾರಿಯಾಗಿರ್ತಕ್ಕಂಥ ರೇವಣ ಸಿದ್ಧ ಹಡದಿರ್ತಕ್ಕಂಥ ತಂದಿ ಕೈಲೆ ಶಲ್ಲೆ ತೆಗಿಸಿದ.
ಹೌದಾ? ಆಹಾ ಆಹಾ ಹೇಳು ತುಂಡ ಮಾಡಿ ಅಡ ಆಹಾ
ಏಳು ಮಕ್ಕಳ ಅಂಗಳದಾಗ ಆಡವು, ಏಳು ಮಕ್ಕಳ ಅಂಗಳ ಆಡವು. ಯಾರಿಂದ ಆಡಿದು?
ಆ ಜಗತ್ತು ರೇವಣ ಸಿದ್ಧ ಅಂದಿಪ್ಪ ವಿಭೂತಿ.
ರೇವಣ ಸಿದ್ಧನಿಂದ ಆಡಿದವು.
ಹೌದು
ಇದು ಅಷ್ಟೇ ಅಲ್ದೇನು ಮಟ್ಟೆ ಮಟ್ಟೆ ಹೇಳ್ತೀನಿ, ಸಮಯ ಕಡಿಮೆ ಅದ, ಎಷ್ಟು ಹಾಡಿದ್ರು ಅನ್ನೋದು ಬೇಡ.
ಹೌದು ಹೌದು.
ಜಗದ್ಗುರು ರೇವಣ ಸಿದ್ಧ ಸೊನ್ನಲಿಗೆ ಗ್ರಾಮದ ಎರಡನೇ ಶ್ರೀಶೈಲ ಅಂತೇಳಿ ಕರೆದಾರ.
ಹಾ ಹಾ ಹಾ
ಯಾರಿಗೆ? ಸೊಲ್ಲಾಪುರದ ಸಿದ್ದರಾಮ ಎರಡನೇ ಶ್ರೀಶೈಲಿಗೆ ಯಾರಿಗೆ?
ಹೌದಾ?
ಬಂಧುಗಳೇ, ಉಗಾದಿ ಅಮಾವಾಸ್ಯೆಗೆ ಯಾರು ಬೇಕಾದವರು ಶ್ರೀಶೈಲ ಪರ್ವತಕ್ಕೆ ಹೋಗ್ರಿ.
ಹೋರಿ.
ಆಂಧ್ರ ಪ್ರದೇಶ ಕರ್ನೂಲ ಜಿಲ್ಲಾ ಆತಂಪುರ ತಾಲೂಕಿನೊಳಗೆ ಶ್ರೀಶೈಲಮ್ಮ ಅದ.
ಹೌದು. ಹಾ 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 ಹಾ
ಆ ಶ್ರೀಶೈಲಮ್ಮ ಕ್ಷೇತ್ರಕ್ಕೆ ನೀವು ಹೋದ್ರಿ ಅಂದ್ರ ಐದು ದಿವಸ ಉಗಾದಿ ಒಳಗ ಮಲ್ಲಿಕಾರ್ಜುನ ಪೂಜೆ ಯಾರಿಗೆ ಐತಿ ಅಂತ ಕೇಳಿದ್ರ ನಮ್ಮ ಎರಡನೇ ಶ್ರೀಶೈಲ ಆಗಿರ್ತಕ್ಕಂಥ ಸೊನ್ನಲಿಗೆ ಗ್ರಾಮದವ್ರಿಗೆ ಐತಿ.
ಹೌದು. ಯಾರಿಗಪ್ಪ?
ಸೊನ್ನಲಿಗೆ ಗ್ರಾಮದವ್ರಿಗೆ. ಈ ಎರಡನೇ ಶ್ರೀಶೈಲದ ಜಗತ್ತದೊಳಗೆ ಹೆಸರು ಬರಬೇಕಾದ್ರೆ ಯಾರಿಂದ ಬತ್ತು?
ಹೌದು ಹೌದು. ಯಾರಿಂದಿಪ್ಪ?
ಜಗದ್ಗುರು ರೇವಣ ಸಿದ್ಧ ಸಂಚಾರ ಮಾಡುತ್ತಾ ಹೋದ.
ಹಾ ಹಾ
ಮುದ್ದುಗೊಂಡ ಸುಗ್ಗಲದೇವಿ ಸತಿಪತಿ ಜೀವನ ಮಾಡ್ಯಾರ.
ಹೌದಿಪ್ಪ ಹೌದು.
ಸುಗ್ಗಲದೇವಿಗೆ ವಯಸ್ಸಾಯ್ತು, ಮುದ್ದುಗೊಂಡನಿಗೆ ವಯಸ್ಸಾಯ್ತು, ನಾವು ಬಂಜಾಗಿ ಉಳ್ಕೊಂಡು ಅಂತ ಹೇಳಿ ದುಃಖ ಮಾಡಕತ್ಯಾರ.
ಆಹಾ ಹೌದಾ?
ರೇವಣ ಸಿದ್ಧ ಬಹುತಿ ಭಿಕ್ಷಾಂದೆ ಎಂದ.
ಹೌದು ಹೌದು.
ಬಹುತಿ ಭಿಕ್ಷಾಂದೆ ಎಂದಕ್ಕ ರೇವಣ ಸಿದ್ಧಗೆ ನೀಡಾಕ್ ಬಂದಾಗ ಅಳುದು ನೋಡಿ ರೇವಣ ಸಿದ್ಧ ಅತ್ತಾನ್.
ಆಹಾ ಏನಂತಾನಪ್ಪ?
ಯಾಕಳತಿ ತಾಯಿ ಅಂದ.
ಹಾ ಹಾ
ಆ ನನಗ ಮಕ್ಕಳಿಲ್ಲ, ನನಗ ಮಕ್ಕಳಿಲ್ದವ್ರ ಮನೆ ಲೆಕ್ಕದಾಗಿಲ್ಲತ್ತಾರ, ಮಕ್ಕಳಿಲ್ಲದವ್ರಿಗೆ ಮೋಕ್ಷ ಇಲ್ಲತ್ತಾರ, ನನಗ ಮೋಕ್ಷನೂ ಇಲ್ಲ ಲೆಕ್ಕದಾಗೂ ಇಲ್ಲ, ಓಣ್ಯಾಗಿನ ಜನ ನಿಂದೆ ಮಾಡ್ತಾರಪ್ಪ.
ಹೌದು. ಇಲ್ಲತ್ತಾರ. ಹೌದಪ್ಪ.
ಕಂಡ ದೇವ್ರಿಗೆ ಕೈ ಮುಗದೆ ಹನ್ನೆರಡು ದೇವರಿಗೆ ಹರಿಕ್ ಹೊತ್ತರು ಕೂಡ ಯಾವ ದೇವರ ಕರುಣೆದಿಂದ ನನಗ ಮಕ್ಕಳು ಕೊಟ್ಟಿಲ್ಲ, ಅದಕ್ಕೆ ನನಗೆ ದುಃಖ ಆಗಿದೆ ಅಂತಕ್ಕರ ರೇವಣ ಸಿದ್ಧ ಗರ್ಭ ಮುಟ್ಟಿ ಆಶೀರ್ವಾದ ಮಾಡಿದ ವಿಭೂತಿ ದಾರಿ.
ಆಹಾ ಹೌದಾ? ವಿಭೂತಿ ಧಾರಿ.
ವಿಭೂತಿ ದಾರಿ ರೇವಣ ಸಿದ್ದೇಶ್ವರ ಗರ್ಭ ಮುಟ್ಟಿ ಆಶೀರ್ವಾದ ಮಾಡಿದ.
ಆಹಾ
ಜಗತ್ತೆ ಬೆಳಗು ಮಗ ಹುಟ್ಟಿ ಬರ್ತಾನಂದಕ್ಕರ ಸೊನ್ನಲಿಗೆ ಸಿದ್ದರಾಮ ಹುಟ್ಟಿ ಬಂದ.
ಹೌದಪ್ಪ.
ಮೂಕ ಮಗ ಹುಟ್ಟಿ ಬಂದ. ದನ ಕಾಯಕ್ ಹಚ್ಚಿದ್ರು.
ಹಾ ಹಾ
ನವಣಿ ಹೊಲದಾಗ ದನ ಕಾಯ್ತಿದ್ದ. ಮತ್ತು ಭಗವಂತ ಶ್ರೀಶೈಲ ಪರಮಾತ್ಮ ಹೆಂಗ ಬಂದ?
ಹೆಂಗ ಬರ್ತಾನಪ್ಪ?
ಸಾಧುರ್ ವೇಷ ತಕ್ಕೊಂಡು ಶ್ರೀಶೈಲಕ್ಕೆ ಹೊಂಟಂಗ ಬಂದ.
ಹೌದು ಹೌದು
ನಾನು ನೀನು ಸಂಗಾಟ ಉಣ್ತೀನಿ ಅಂದ ವಿಷಯ ಎಲ್ಲರಿಗೂ ಗುರ್ತದ, ಬಹಳ ವರ್ಣನೆ ಮಾಡಿ ಹೇಳೋದು ಅರ್ಥ ಇಲ್ಲ.
ಹೌದು. ಎಲ್ಲಿಪ್ಪ?
ಶ್ರೀಶೈಲ ಪರ್ವತಕ್ಕೆ ಅಂಬಲಿಯನ್ನು ತಗೊಂಡು ಹೋದ.
ಆಹಾ ಯಾರಪ್ಪ?
ಯಾರು? ಸೊನ್ನಲಿಗೆ ಸಿದ್ದರಾಮ ಶ್ರೀಶೈಲ ಪರ್ವತಕ್ಕೆ ಅಂಬಲಿಯನ್ನು ಒಯ್ದ.
ಹೌದಾ?
ಅಂಬಲಿಯನ್ನು ಒಯ್ದಕ್ಕರ ಮಲ್ಲಿಕಾರ್ಜುನ ಬೆಟ್ಟ ಆಗಲಿಲ್ಲ.
ಆಹಾ
ಗುರುನಾಥ ನವಣಿ ಹೊಲದಾಗ ದನ ಕಾಯಿ ಹೊತ್ತೊಳಗ ಬೆಟ್ಟಿ ಕೊಟ್ಟಿ, ನಾ ಅಲ್ಲಿಂದ ಅಂಬಲಿಯನ್ನು ತಂದೀನಿ ಅಂದ್ರ ಬಂದ ನನ್ನ ಸಂಗಾಟ ಉಂಡಿ ನಾ ಬದುಕ್ತೀನಿ, ಇಲ್ಲಂದ್ರ ನಾ ಬದುಕೋದಿಲ್ಲ ಅಂತ ಹೇಳಿ ಎಲ್ಲಿ ಶ್ರೀಶೈಲ ಪರ್ವತದ ಮೇಲೆ ನಿಂತ ತನ್ನ ಪ್ರಾಣ ಕೊಡೋದಕ್ಕೆ ರೆಡಿಯಾದ.
ಹಾ ಬೆಟ್ಟಿ ಕೊಟ್ಟಿ. ಹೌದಾ? ಆಹಾ ಎಲ್ಲಿಕಂದ್ರ? ಹಾ ಹಾ
ಯಾರು ಬಂದು ಕಾಪಾಡಿದ್ರು?
ಯಾರಿಪ್ಪ?
ತಂಗಿ ಒಂದು ಜಾಗದಾಗರ ಪರಮಾತ್ಮನ ಹಣಿ ಮ್ಯಾಲ ಭಂಡಾರ ತೋರ್ಸು.
ಹಾ ಹೌದು ಹೌದು ತೋರ್ಸ್ರಲ್ಲ.
ಇಂಥ ಜಾಗದಾಗತ್ತೆ ಪರಮಾತ್ಮನ ಹಣಿ ಮೇಲೆ ಭಂಡಾರ ತೋರ್ಸು. ಹೌದು ಧನ್ಯ ನಮ್ಮ ತಂಗಿ ಅಂತೇಳಿ ದೈವದಾಗ ನಾನು ಟಾಳಿ ಕೊಡ್ತೇನೆ.
ಹೌದಪ್ಪ ಹೌದು.
ಸುಮ್ಮ ಪೋಕಳ ಪಂಡಾಪುರಿ ಮಾತಾಡಬೇಡ.
ಒಟ್ಟ ಇಲ್ಲ.
ಇದು ಬಿಡು.
ಹಾ ಹೌದಾ ಹುಟ್ಟಿ ಬಂದಾರಪ್ಪ.
ಮೃಕಂಡ ಮುನಿ ಮಗ ಭಕ್ತ ಮಾರ್ಕಂಡೆ ಹುಟ್ಟಿ ಬಂದ. ಭಕ್ತ ಮಾರ್ಕಂಡೆ ಹುಟ್ಟಿ ಬಂದ ಹದಿನಾರು ವರ್ಷದ ಮರಣ ಭಕ್ತ ಮಾರ್ಕಂಡ್ಯಾಗ ಹೋಗಿ ಯಾರಿಗೆ ಟೆಕ್ ಹೊಡೆದ?
ಹೌದಾ? ಯಾರಿಗ್ರಿಪ್ಪ?
ಶಿವಲಿಂಗ ಕಣ ಟೆಕ್ ಹೊಡೆದ.
ಹಾ ಹಾ
ಎಮ್ಮಗ ಎಲ್ಲಾ ಕಡೆ ಜಾಗ ಅದ, ಕರೆ ಶಿವಲಿಂಗದ ಮಂದಿರದಾಗ ಬರಾಕ್ ಜಾಗ ಇಲ್ಲ.
ಹೌದಾ? ಇಲ್ಲಿಪ್ಪ.
ಹೊರಗೆ ನಿಂತ ಹಗ್ಗ ಯಮ ಹೋಗದ ಪಾಸಿ ಹಗ್ಗ.
ಹಾ ಹಾ ಯಾರಿಗ್ರಿಪ್ಪ?
ಯಾರಿಗೆ? ಭಕ್ತ ಮಾರ್ಕಂಡ್ಯಾಗ ಮತ್ತ ಲಿಂಗಕ್ಕ ಕೂಡಿ ಹಗ್ಗ ಬೀಳ್ತಿತ್ತು.
ಹೌದು.
ಲಿಂಗ ಜಗ್ಗಿ ನೋಡಿದ್ರು ಬರ್ತಿದ್ದಿಲ್ಲ.
ಹೌದಾ?
ಲಿಂಗಕ್ಕೆ ವಿಭೂತಿ ಅದೋ ತಂಗಿ ಭಂಡಾರ ಅದೋ,
ಲಿಂಗಕ್ಕೆ ವಿಭೂತಿ ಅದು ಭಂಡಾರ ಅದು.
ಭಂಡಾರ ಅದು.
ಹೌದಾ?
ಅವಾಗ ಯಮ ಹೊಳ್ಳೋಗಿ ಹೇಳ್ದ, ಅವ ಶಿವಭಕ್ತದಾನೋ ಭಕ್ತ ಮಾರ್ಕಂಡೆ ಅಂದ್ರ ಅಂತ ಶಿವಭಕ್ತನಿಗೆ ತರುದಿಲ್ಲ ಅಂತ ಹೇಳಿ ಹದಿನಾರು ವರ್ಷ ಹೋಗಿ ತಂಗಿ ಹದಿನಾರು ಕಲ್ಪನೆ ಬಾಳ ನೀ ಭೂಮಿ ಮೇಲೆ.
ಹಾ ಹೌದಾ? ಹೇಳಿ ಹೌದಾ?
ಒಂದರಿ ಹೇಳ್ರಿ ತಾವು. ಹಾ
ನನಗನಸ್ತದ ಸಭಾ ನೋಡಿ ರಾಗ ಮಾಡ್ಬೇಕತ್ತ, ಗಡಿ ನೋಡಿ ಕುಸ್ತಿ ಹಿಡಿಬೇಕತ್ತ.
ಏನಪ್ಪಾ? ಹೌದಪ್ಪ.
ಇದು ಕಲಿಸದಂಗ ಬಂದು ಮಾತಾಡಿದವ್ರ ಕೆಲಸ ಕೊಡುದಿಲ್ಲ.
ನಡೆಯಂಗಿಲ್ಲಪ್ಪ ಅದು.
ಗುರುಗಳ ಗರಡಿನ ಮನ್ಯಾಗ
ಹಾ ಗುರುಗಳು ಗರಡಿನ ಮನ್ಯಾಗ
ಪಳೆಯದೊಳಗ ಕುಸ್ತಿ ಶುರುವಾಯ್ತಾರ. ನಮ್ಮ ನಮ್ಮ ಕೆಪಾಸಿಟಿಲಿ ಕುಸ್ತಿ ನಡಿಬೇಕು.
ಗುರುಗಳು ಅಲ್ಲೆಲ್ಲಿ ಬರ್ತಾರ್ರಿ?
ಎಲ್ಲಿದೆ ಬರ್ಲಿ.
ಹಾ
ಹಂಗ ನಾ ಏನ್ ಕೇಳಿ ನೋಡ್ತಂಗಿ, ಪರಮಾತ್ಮ ಭಸ್ಮವನ್ನು ಧಾರಣೆ ಮಾಡಾಕಾರ ವಿಭೂತಿ ಹಚ್ಚಬೇಕಾದ್ರ ವಿಭೂತಿ ಒಳಗೊಂದು ಹರಳು ಬಂದ.
ಹಾ ಹೌದಾ? ಹಾ ಹಾ ಏನ್ರಿಪ್ಪ?
ಅಂಗೈದೊಳಗ ಅಂಗೈದೊಳಗ ಹರಳು ಬಂದಕ್ಕರ ಸತಿಯಾಗಿರ್ತಕ್ಕಂಥ ಪಾರ್ವತಿಗೆ ತೋರಿಸ್ಯಾನ.
ಹೌದಾ? ಹಾ ಹಾ
ತೋರಿಸಿದಕ್ಕಂದ್ರೆ ಅದೇ ವಿಭೂತಿ ಹರಳಿನಲ್ಲಿ ಭಸ್ಮಾಸುರ ಅಂತಕ್ಕಂಥ ಪರಮಾತ್ಮನ ಅಂಗೈದೊಳಗ ಮಗ ಹುಟ್ಟ್ಯಾನ ತಂಗಿ. ಯಾರು ಹುಟ್ಟ್ಯಾರ ಅಂತ ಕೇಳಿ ಅಂದ್ರ
ಹಾ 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 ಹ್ಞೂ
ಮುಂದವ್ರ ನಡತೆ ಪ್ರಕಾರ ಬೇಕಾದಾಗಲೇ ಆ ರೊಟೇಷನ್ ಬ್ಯಾರೆ ಅದ.
ಹೌದು.
ಪರಮಾತ್ಮನ ಅಂಗೈದೊಳಗ ಪರಮಾತ್ಮ ನಸುಲಲ್ಲಿ ಹಚ್ಚಬೇಕಾದ ವಿಭೂತಿ ಒಳಗ ಹುಟ್ಟಿ ಬಂದಿರ್ತಕ್ಕಂಥ ಭಸ್ಮಾಸುರ.
ಹಾ
ಅದಕ್ಕೆ ಜಗತ್ತಿನ ಜನ ಹೇಳ್ಯಾರ, ವಿಭೂತಿದಿಂದ ಆಗುವ ಲಾಭಗಳನ್ನು ಮುಂದಿನ ಪಾಳಿಗೆ ಹೇಳುನು.
ಹೌದು. ಹೌದು. ಹಾ
ಯಾಕಂದ್ರೆ ಸಮಯದ ಅಭಾವ ನೋಡ್ಕೊಂಡು ಹಾಡಿಕೆ ಜಾಸ್ತಿ ಆಗಬೇಕಾಗ್ಯಾವ.
ಆಗಬೇಕಾಗ್ಯದಪ್ಪ.
ಜಗತ್ತದೊಳಗ ತಂಗಿ ಎಲ್ಲಾರು ದೈವ ಕಾಟ ಮಾಡಾಕತ್ಯಾರ.
ಹೌದು.
ಜಗದ್ ಗುರುಗಳು ಮಾತ್ರ ಹುಬ್ಬಳ್ಳಿ ಸಿದ್ದಾರೂಢರಿಗೆ ಜಗದ್ಗುರು ಅಂದಾರ, ವಿಶ್ವಗುರು ಬಸವಣ್ಣ ಅಂದಾರ.
ಹೌದು.
ಜಗದ್ಗುರುಗಳಿಗೆಲ್ಲಾನು ವಿಭೂತಿನ ಐತಿ ಅಂತ ನಾ ಹೇಳಿನಿ.
ಹೌದು.
ಹಿಂಗ ಏನಾರ ಇತ್ತಪ್ಪ ಅಂತಂದ್ರ ನೀವು ಬಳಕೆ ಮಾಡ್ರಿ, ಇರ್ಲಿಲ್ಲಪ್ಪ ಅಂತಂದ್ರ ಇಂಥವ್ರ ಜಗದ್ಗುರುಗಳತ್ತ ನನಗ ಬೇಡ.
ಹೌದು.
ನನಗ ಪಾಲು ಬಂದಾಗ ನಾನು ನೋಡ್ತೀನಿ ಅದನ್ನ ಯಾರು ಜಗದ್ಗುರು ಆಗ್ಯಾರೋ ಅಥವಾ ಇಲ್ಲೋ ನೋಡ್ತೀನಿ.
ಇಲ್ಲೋ
ಈಗ ನಿನಗ ಪಾಲು ಬಂದ ತಂಗಿ ಇಲ್ಲಿ ನಿಮ್ಮ ತಾಯಿ ತಂದೆ ಅಂತ ಸುಮ್ಮ ಹೋಗಿ ಹೇಳಬೇಡ.
ಹಾ
ಕರೆ ಕರೆ ತಾಯಿ ತಂದೆಯರ ಮುಂದೆ ಸತ್ಯದ ಬಿತ್ತಾನ ಮಾಡು,
ಒಟ್ಟ ಸುಳ್ಳ ಗೋಳಪ್ಪಳ ಯಾರು ಹೇಳೋದಿಲ್ಲ ಇಲ್ಲಿ.
ಬ್ಯಾಡ ಅದು ವ್ಯವಹಾರ.
ಹಾ
ಅದಕ್ಕಿರ್ಲಿ ಬಂಧುಗಳೇ, ಇಷ್ಟೆಲ್ಲ ನಮ್ಮ ಹಾಲು ಮತದ ಒಡೆಯರದಾರ ಕರೆ.
ಹೌದ್
ಏನಕಿ ಜಕರಾಯ ಸಿದ್ಧ ಮಾಳಿಂಗರಾಯನ ಅಣ್ಣ, ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ, ಆಡಿನ ಮಲಿಯಂಗ ಅಣ್ಣತಮ್ಮರು ಸೋಮರಾಯಗೌಡ ತುಕ್ಕಪ್ಪರಾಯಗೌಡ ತಮಗೆಲ್ಲರಿಗೂ ಗುರ್ತೈತ್ ಬಂಧುಗಳೇ.
ಹೌದ್ ಹೌದಪ್ಪ. ಹೌದಪ್ಪ ಹೌದು.
ಇಲ್ಲಿ ಯೂಟ್ಯೂಬ್ನು ಚಾಲು ಅದ.
ಹೌದ್
ಜಗತ್ತದೊಳಗ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಇದ್ರ ಆ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪಗ ಏನಕಿ ಜಕರಾಯಗ ಸದ್ಯಕ್ಕೆ ವಿಭೂತಿ ಅದ ಬಂಧುಗಳೇ, ಸದ್ಯಕ್ಕೆ ವಿಭೂತಿ ಅದ.
ಆಹಾ ಹೌದ್ ಹಾ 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 ಹಾ
ನಮ್ಮ ವಿಭೂತಿ ಯಾರೋ ಕಾಲಾಗ ತೊಳೆದಿಲ್ಲ,
ಹಾ ನಮ್ಮ ನಮ್ಮ ವಿಭೂತಿ
ಇನ್ನು ಬ್ಯಾರೆ ಹೇಳುದಿಲ್ಲ. ನಮ್ಮ ವಿಭೂತಿ ಅಟ್ಟ ಮೀಸಲದೈತೆ ಅಂತ ಹೇಳಿ ಬೀರಪ್ಪನ ಕಾಲಾಗ ತುಳಿದಿಲ್ಲ.
ಹಾ ಯಾರು ತುಳಿದಿಲ್ಲ. ಹೌದ್
ನಾವು ಮುಂದಿಂದ ಹೇಳುದಿಲ್ಲ ತಂಗಿ, ನಿನ್ನ ಶ್ರೇಷ್ಠ ಭಂಡಾರ ಮುಂದಿನ ಪಾಳಿಗೆ ಹೆಂಗ ಬಳಕೆ ಮಾಡ್ತಿ ಮಾಡಂತಕ್ಕಂಥ ಮಾತನ್ನು ಹೇಳಿ ಷಣ್ಮುಖನಿಂದ ಶಂಡೂರ ಷಣ್ಮುಖ ಅಂತೇಳಿ ವಿಭೂತಿ ಗುಡ್ಡಗ್ಯದ ಬಂಧುಗಳೇ.
ಹಾ ಹೌದ್ ನಾಲ್ಕು ನೋಡಿ ಚಾಲ ಹಾಡಿ. ಹಾ ಹೌದ್
ಶಂಡೂರ ಷಣ್ಮುಖ ಎಲ್ಲರೂ ಯಾವಾಗಾದ್ರೆ ತಿರುಗುತ್ತಾ ಹೋದ್ರಿ ಅಂದ್ರ, ಪ್ರವಾಸ ಮಾಡ್ತಾ ಹೋದ್ರಿ ಅಂದ್ರ ಹೆಣ್ಮಕ್ಳು ಹೋಗೋದಿಲ್ಲ ಅಲ್ಲಿ.
ನೋಡಿ ಬರ್ರಿ. ಹಾ ಹಾ
ಶಂಡೂರ ಷಣ್ಮುಖಗ ಬೀರನ್ನ ಬಹಳ ಆಳವಾದ ವಿಷಯ.
ಹೆಂಗ್ರಿಪ್ಪ?
ತಾಯಿ ವಾದ ಹಾಕಿದಕ್ಕಾಗಿ ಒಬ್ಬರು ಹೆಣ್ಮಕ್ಳು ಶಂಡೂರ ಷಣ್ಮುಖಗೆ ಬರೋದಿಲ್ಲ,
ಹಾ ಹಾ ಹೌದಾ? ಒಬ್ರು ಹೆಣ್ಣು ಮಕ್ಕಳು ಹೋಗಂಗಿಲ್ಲ.
ಹೊಟ್ಟೆ ಹೋಗೋದಿಲ್ಲ.
ಹೌದ್
ಈಗ ಸದ್ಯಕ್ಕಾದ್ರೂ ನಡೆದಾದ, ಏನಾದ್ರೂ ನಡೆದಾದ.
ಏನಾದ್ರೂ ನಡೀತಾ ಅದ. ಹೌದು
ಇರ್ಲಿ, ಎರಡು ಮಾತಿಗೆ ರಾಮಿಟ್ಟು ಐದ್ ನುಡಿ ಚಾಲ್ ಹಾಡ್ತೇವು.
ಹೌದು ಹೌದು
ನಮ್ಮ ತಂಗಿ ಹೇಳಿದಳು ಬಹಳ ಬೀಸುಕಲ್ಲಿನ ಮೇಲೆ ಹಂಗ ಹಿಂಗ ಹಿಂದಿನವ್ರು ಹಿಂದಿನ ಹಾಡತ್ತೇಳಿ.
ಹೌದು
ಹಿಂದಿನ ಹಾಡುಗಳನ್ನ ಬಹಳ ಚಂದ ಹೇಳ್ಯಾರ.
ಹೇಳ್ಯಾರಪ್ಪ.
ಹೆಂಗ ಹೇಳ್ಯಾರ ಅಂತ ಕೇಳಿದ್ರ, ಎದ್ದೇ ನನ್ನವ್ವ ಬಿದ್ದೇ ನನ್ನಿನ ಕಾಲ, ಇದ್ದೂರಾಗ ನನ್ನ ಕೊಡಬೇಡ,
ಹೌದಾ
ಹೌದಾ?
ಇದ್ದೂರಾಗ ನನ್ನ ಕೊಡಬೇಡ ಹಡದವ್ವ, ಇಲ್ಲದ ಮಾತು ಬರ್ತಾವ, ಇಲ್ಲದ ಮಾತು ಬರ್ತಾವ ಹಡದವ್ವ, ಪರೂರಿಗೆ ನನ್ನ ಕೊಡ, ಪರೂರಿಗೆ ನನ್ನ ಕೊಟ್ರ ಅಂಗ, ಪರೂರಿಗೆ ನನ್ನ ಕೊಟ್ರ,
ಹೌದಾ?
ಹಾ
ಪರೂರಿಂದ ನಾ ಬಂದ್ರ ಅಣ್ಣನ ಮಕ್ಕಳ ಅಂಗಳದಾಗ ಆಡ್ಯಾವ, ಅಣ್ಣನ ಮಕ್ಕಳ ಅಂಗಳದಾಗ ಆಡ್ಯಾವ, ಅಣ್ಣನ ಮಕ್ಕಳ ಅಂಗಳದಾಗ ಆಡಿದ್ರ ಅತ್ತಿ ಬಂದಾಳ ಅಂತೇಳಿ ಕರೆದಾವ, ಅತ್ತಿ ಬಂದಾಳ ಅಂತೇಳಿ ಅಪ್ಪ್ಯಾವ.
ಆಡ್ಯಾವ.
ಹೌದಾ?
ಹಿಂದ ನಮ್ಮ ಅವ್ವಗಳು ಹೇಳ್ತಿದ್ರು, ಇಲ್ಲೆಲ್ಲ ಹಿರಿಯರು ಕೂಡ್ಯಾರ, ಬಹಳ ಒಳ್ಳೆ ಹಿರಿಯರು ಇವತ್ತಿನ ದಿವಸ.
ಹೌದಿಪ್ಪ.
ಉಡ್ಚನ ಗ್ರಾಮದೊಳಗ ಒಬ್ಬಕ್ಕೆ ಅತ್ತೆ ಹೇಳಿದಳತ್ತ, ಎಲ್ಲಾರು ಯಾವಾಗಲ್ರೆ ಲಕ್ಷ ಕೊಡ್ಬೇಕು, ನಾ ಮಾತು ಬಂದ್ ಮಾಡವಿದ್ದೀನಿ ಈಗ.
ಹೌದು ಏನತ್ತಿಪ್ಪ? ಹಾ
ನಮ್ಮ ತೂಕುದು ನಾಲ್ಕು ಮಾತ, ಹನ್ನೆರಡು ಮಾತು ಸರ್ವಿಸ್ ಸುತ್ತಾವಲ್ಲ ಮಾಸ್ತರ.
ಈ ಕಡೆ ಲಕ್ಷ್ಯ ಕೊಡ್ರಿವಾ. ಹಾ
ಯವ್ವ ಹಿಂದಿನ ಕಾಲಕ್ಕೆ ಹೆಂಗಿತ್ತು, ಹಿಂದಿನ ಕಾಲಕ್ಕೆ ಹೆಂಗೈತಿ ಅಂತ ಕೇಳಿದ್ರ, ಹಿಂದಿನ ಹಿಂದ ನಮ್ಮ ಆಯಿ ಅಂದಳತ್ತ, ಇಲ್ಲಿ ಏನ್ ಕಂಬ ಕೂತಾಳ ನೋಡಿ ಹಿರಿಯ ವಯಸ್ಸಿನ ಆಯಿ ಹೇಳಿ, ಹಾ ಇವ್ರ ಅತ್ತಿ ಆಯಿಗಂದಳತ್ತ, ಏ ಹುಚ್ಚಿ, ಚಿಂತ್ಯಾಗ ನಿತ್ತಾಕಿ ಚಿಪ್ಪಾಟಿ ಬಳಿವಾಕಿ ಅಲ್ಲೊಬ್ಬಳ ಕೂಡ ನಿನಗಂಡ ನಗತಿದ್ದತ್ತಡಿ ಇವ್ರ ಅತ್ತಿ ಇವ್ರಿಗೆ ಅಂದ್ರತ್ತ.
ಹೆಂಗ್ರಿವಾ? ಹೌದಪ್ಪ. ಹಾ ಚಸ್ಮದಾಯಿ. ಹ್ಞೂ ಏನತ್ತಾಳಪ್ಪ? ಏ ಹುಚ್ಚಿ, ಹೌದಾ?
ತಂಗಿ ನಾ ಬಾಳ ಹಿಂದಿಂದ ಹೇಳ್ತೀನಂದಳ ತಂಗಿ.
ಹಾ ಹಾ ತಂಗಿ
ತಂಗಿ ಯಾನ್ ಹಿಂದಿಂದ ಹೇಳ್ತಿ ಹೇಳಿ, ಈಗಲ್ಲ ಹೊತ್ತು ಮುಳುಗುತ್ತಾನ ಹೇಳು, ನಿನಗ ಹತ್ತು ಮಾರ ಹಿಂದೆ ಹೋಗೋದು ನನ್ನ ಕರ್ತವ್ಯ.
ಹೌದಾ?
ಆಯಿಗೇನಂದ್ರತ್ತ?
ಏನಂತಾರಪ್ಪ?
ಚಿಂತ್ಯಾಗ ನಿತ್ತಾಕಿ ಚಿಪ್ಪಾಟಿ ಬಳಿವಾಕಿ ಅಲ್ಲೊಬ್ಬಳು ಕೂಡ ನಿನಗಂಡ ನಗತಿದ್ದ ಅಂತಕರ.
ಹಾ.
ಆಯಿ ಉತ್ತರ ಹೆಂಗ್ ಕೊಟ್ಟಾಳ?
ಹ್ಯಾಂಗ ಕೊಟ್ಟಾರಪ್ಪ?
ನಕ್ಕಾರೆ ನಗಲೇಳ ನಗಮುಖದ ಮಲ್ಲಿಗೆ ನಾ ಮುಡಿದ ಕ್ಯಾದೆಗೆ ಅವಳೊಂದು ಗಳಿಗೆ ಮುಡಿಯಲಿ ಅಂದ.
ಬರೆಯಲಿ.
ಇರ್ಲಿ ಬಂಧುಗಳೇ, ಎರಡು ಮಾತಿಗೆ ವಿರಾಮ ಕೊಟ್ಟು ಚಾಲ್ ಹಾಡಿ ಪಾಳಿ ಹೊಕ್ಕ.
ಆಯ್ತಾಯ್ತು.